ಮನಸ್ಸನ್ನ ನೋಯಿಸುವುದು ಸಾಧನೆಯಲ್ಲ. ಒಬ್ಬರ ಮನಸ್ಸನ್ನ ಗೆಲ್ಲುವುದು ಅಥವಾ ಅವರ ಮನಸ್ಸನ್ನ ಪರಿವರ್ತನೆ ಮಾಡುವುದೇ ನಿಜವಾದ ಸಾಧನೆ. ನಾವು ಹೆಚ್ಚು ಚಿಂತಿಸಿದಷ್ಟು ಬದುಕು ಗೊಂದಲಮಯವಾಗತ್ತೆ. ಆದ್ದರಿಂದ ದೇವರೇ ನಮ್ಮ ಭವಿಷ್ಯದ ದಿನಗಳನ್ನ ನಿರ್ಧರಿಸಲಿ ಅಂತ ಬಿಟ್ಬಿಡಿ. ಪ್ರತಿಯೊಂದು ಬದಲಾವಣೆಯ ಹಿಂದೆ ಬಲವಾದ ಪ್ರೇರಣೆಯೊಂದಿರುತ್ತೆ. ಜೀವನದಲ್ಲಿ ಎಲ್ಲವೂ ಇದ್ದಾಗ ನಿಮ್ಮವರು ಯಾರು ಎನ್ನುವುದು ಗೊತ್ತಾಗಲ್ಲ. ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡಾಗ ನಿಮ್ಮವರು ಯಾರು ಎನ್ನುವುದು ನಿಮಗೆ ಗೊತ್ತಾಗತ್ತೆ. ನಾವು ಸಂಪಾದಿಸಿದ ಒಡವೆ, ವಸ್ತ್ರ, ಹಣ, ಆಸ್ತಿ, ಸಂಪತ್ತು ಇವೆಲ್ಲದಕ್ಕೂ ನಾವೇ ಕಾವಲುದಾರರಾಗಬೇಕು. ಆದರೆ ನಾವು ಸಂಪಾದಿಸಿದ ದಾನ, ಧರ್ಮ, ವಿದ್ಯೆ, ಪುಣ್ಯ ಇವೆಲ್ಲವೂ ನಮಗೆ ಕಾವಲು ಆಗಿರುತ್ತೆ. ಕರ್ಮದ ಏಟು ತುಂಬಾ ಭಯಂಕರವಾಗಿರತ್ತೆ. ನಮ್ಮ ಸಂಗ್ರಹವಾದ ಪುಣ್ಯ ಯಾವಾಗ ಮುಗಿದು ಹೋಗುತ್ತದೆ ಎಂದು ನಮಗೇ ತಿಳಿಯುವುದಿಲ್ಲ. ಪುಣ್ಯ ಮುಗಿದು ಹೋದ ನಂತರ ಸಮರ್ಥ ರಾಜನು ಕೂಡ ಭಿಕ್ಷೆ ಬೇಡಬೇಕಾಗತ್ತೆ. ಆದ್ದರಿಂದ ಯಾರೊಂದಿಗಾದರೂ ಮೋಸ, ಕಪಟ, ವಂಚನೆ ಮಾಡಿ ಯಾರ ಆತ್ಮವನ್ನು ನೀವು ಮೋಸ ಮಾಡಬೇಡಿ. ಮೋಸ ಮಾಡುವ ಪ್ರತಿಯೊಬ್ಬರು ಹೇಳುವ ಮೊದಲನೆಯ ಮಾತು, ನಾನು ಎಲ್ಲರ ತರಹ ಅಲ್ಲ, ನನ್ನನ್ನ ನಂಬು ಅನ್ನೋದು. ದೇವರು ಬೇಕಂತಲೇ ಕೆಲವು ಸಂಬಂಧಗಳನ್ನ ನಮ್ಮಿಂದ ದೂರ ಮಾಡಿಬಿಡ್ತಾನೆ. ಕಾರಣ ಇಷ್ಟೇ, ನಮಗೆ ತಿಳಿಯದ ಸತ್ಯ ಆ ಭಗವಂತನಿಗೆ ತಿಳಿದಿರುತ್ತಾನೆ ಅಂತ. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟಪಟ್ಟು ಮಾಡುವ ದೈವಭಕ್ತಿ ಇವೆಲ್ಲವೂ ಯಾರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಯಾರನ್ನು ಜೀವನದಲ್ಲಿ ಕೀಳಾಗಿ ನೋಡಬೇಡಿ. ನಾಳೆ ಅವರ ಮುಂದೆ ಕೈ ಕಟ್ಟಿ ನಿಲ್ಲುವ ಆ ಸಮಯ ನಿಮಗೂ ಬರಬಹುದು. ಆಡಿಕೊಳ್ಳುವ ಜನ ನೂರಾರು ಇದ್ರೇನು, ನೋಡಿಕೊಳ್ಳುವ ಜನಾರ್ದನನು ಮೇಲಿದ್ದಾನೆ. ಇತರರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಮುಂದೆ ಸಾಗುವುದಷ್ಟೇ ನಿಮ್ಮ ಕಾಯಕ. ಮಸಣಕ್ಕೆ ಹೊರಟ ತೇರಿಗೆ ಎಷ್ಟೇ ಹೂವಿನಿಂದ ಅಲಂಕಾರ ಮಾಡಿದರೂ ವ್ಯರ್ಥ. ಹಾಗೆ ಮನುಷ್ಯತ್ವದ ಅರಿವೇ ಇಲ್ಲದವರಿಗೆ ಎಷ್ಟೇ ಪ್ರೀತಿ ತೋರಿಸಿದರೂ ಕೂಡ ವ್ಯರ್ಥನೇ. ಕೊನೆಗೊಂದು ಮಾತು, ಕಾಲಚಕ್ರದ ಮುಂದೆ ಎಲ್ಲರೂ ಒಂದೇ. ನೋಯಿಸಿದವರಾಗ್ಲಿ, ಪ್ರೀತಿಸಿದವರಾಗ್ಲಿ, ಬೈದವರಾಗಲಿ, ಬೈಸಿಕೊಂಡವರಾಗಲಿ, ತೆಗಳಿದವರಾಗ್ಲಿ, ಹೊಗಳಿದವರಾಗ್ಲಿ, ಮೇಲಿದ್ದವರು ಕೆಳಗಿಳಿಯಲೇಬೇಕು. ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ಇನ್ನಷ್ಟು ಒಳ್ಳೊಳ್ಳೆಯ ನುಡಿಮುತ್ತುಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಾವು ತಪ್ಪದೆ ಸಿಗ್ತೀವಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.